ಅದೇ ಥರ ನಮಗೆ ವಿನೋ ಸೋಲ್, ಆತ್ಮ ಅದೆಲ್ಲ ಇದೆ. ನನಗೆ ಒಂದು ವಿಶೇಷ ಅನುಭವ ಆಗಿರೋದು ಹೇಳ್ತೇನೆ. ನನಗೆ ಒಬ್ಬರು ಬಾಂಬೆಯಿಂದ ಕಾಲ್ ಮಾಡಿದರು. ಅವ್ರ ತಂದೆ ತೀರ್ಕೊಂಡಿದ್ದಾರೆ, ಅವರು ರೇಡಿಯೋ ಕೇಳ್ತಾ ತೀರ್ಕೊಂಡಿದ್ದಾರಂತೆ. ಹೀಗಾಗಿ ಆ ರೇಡಿಯೋ ನಿಮ್ಗೆ ಕೊಡಬೇಕು ಅಂತ ಹೇಳಿ ನನಗೆ ಈ ರೇಡಿಯೋ ಕಳಿಸ್ಕೊಟ್ರು. ನಾಯ್ಸ್ ಬರುತ್ತೆ ಅಂದ್ಬಿಟ್ಟು ಒಂದೇ ಒಂದು ಚಿಕ್ಕದು ಲ್ಯಾಂಪ್ ಹಾಕ್ಕೊಂಡು ಹಳೆ ಕಾಲದ್ದು ರೇಡಿಯೋ ಟ್ಯೂನ್ ಮಾಡ್ತಾಯಿದ್ದೆ. I could feel, ಯಾಕಂದರೆ ಎಲ್ಲ ಲೈಟ್ ಹೋಗ್ಬಿಟ್ಟಿದೆ, I could feel somebody standing behind me. But it repeated 3 times. 3 ಸಾರಿ ಅದೇ ಅನುಭವ ಆಯಿತು. ಅದು ರಾತ್ರಿ 12 ಗಂಟೆ ಆದಮೇಲೆ. ನನಗೆ ಹೇಳ್ತೀನಿ, ಈಗಲೂ ಮೈ ಇದೆಲ್ಲ ರೋಮ ಎದ್ದು ನಿಂತ್ಬಿಡುತ್ತೆ. I feel that goose. ಇನ್ನೂವರೆಗೂ ಅದು ಅನುಭವ ಇಷ್ಟು ಹಾರ್ಡಾಗಿದೆ ಅಂದರೆ ನನಗೆ ಒಂದು ಕ್ಷಣ ಏನೂ ಮಾಡೋಕ್ಕೂ ಗೊತ್ತಾಗಲಿಲ್ಲ. ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಅವ್ರ ಮಗನಿಗೆ ಫೋನ್ ಮಾಡಿದೆ, ಯಾರು ಕೊಟ್ಟಿದ್ರಲ್ಲ ಅವನಿಗೆ ಫೋನ್ ಮಾಡಿ, ಹೀಗೆ ನನಗೆ 3-4 ಸಾರಿ ಅನುಭವ ಆಯಿತು ಅಂತ. ಅವ್ರು ಹೇಳಿದ್ರು, ಅಯ್ಯೋ ನಮ್ಮ ತಂದೆ ಆ ರೇಡಿಯೋ ಮುಟ್ಟೋಕ್ಕೆ ಬಿಡ್ತಿರಲಿಲ್ಲ, ತುಂಬ ಪ್ರೀತಿ ಇತ್ತು, ಯಾರಿಗೆ ಗೊತ್ತು ಅಲ್ಲಿ ಇಲ್ಲಿ ನಿಮ್ಮ ರೇಡಿಯೋ ಜೊತೆನೇ ಬಂದಿದ್ದಾರೆ ಏನೋ, ಒಂದು ಕೆಲಸ ಮಾಡಿ ನೆಕ್ಸ್ಟ್ ಟೈಮು ಇದೇ ಥರ ಅವ್ರು ಬಂದಾಗ. ಮೀಡಿಯಾ ಅಂತೀವಲ್ಲ ನಾವು, radio frequency is one media between man and something which you broadcast. In between there is a space and it comes, radio frequency ಬರುತ್ತೆ ಹೋಗುತ್ತೆ. ಅದೇ ಥರ ನಮಗೆ ವಿನೋ ಸೋಲ್, ಆತ್ಮ ಅದೆಲ್ಲ ಇದೆ. ನನಗೆ ಒಂದು ವಿಶೇಷ ಅನುಭವ ಆಗಿರೋದು ಹೇಳ್ತೇನೆ. ನಾನು ಹಳೆ ರೇಡಿಯೋಗಳನ್ನ ತುಂಬ ಕಲೆಕ್ಟ್ ಮಾಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ವಸ್ತು ತುಂಬ ಪ್ರೀತಿ ಇರುತ್ತಂತೆ ಹೇಳ್ತಾರೆ. ಯಾರಿಗೋ ಒಬ್ಬರಿಗೆ ಐಫೋನ್ ತುಂಬ ಪ್ರೀತಿ ಇರ್ಬೋದು, ಯಾರಿಗೋ ಒಬ್ಬರಿಗೆ ರೇಡಿಯೋ, ಯಾರಿಗೋ ಒಬ್ಬರಿಗೆ ಕಾರು, ಕೆಲವರಂತೂ ಕಾರು ಅಂದರೆ ಬಿದ್ದು ಸಾಯ್ತಾರೆ. ಸೊ ಆ ಥರ ಎಲ್ಲ ಇರುತ್ತೆ ಅಂತ. ಸೊ ನನಗೆ ಒಬ್ಬರು ಬಾಂಬೆಯಿಂದ ಕಾಲ್ ಮಾಡಿದರು. ಅವ್ರ ತಂದೆ ತೀರ್ಕೊಂಡಿದ್ದಾರೆ, ಅವರು ರೇಡಿಯೋ ಕೇಳ್ತಾ ತೀರ್ಕೊಂಡಿದ್ದಾರಂತೆ. ಅವ್ರ ಮಗ ಆಫೀಸ್ಗೆ ಹೋಗ್ಬೇಕಾದ್ರೆ ಅವ್ರ ತಂದೆ ರೇಡಿಯೋ ಕೇಳ್ಕೊಂಡು ಮಲ್ಕೊಂಡಿದ್ರಂತೆ ಅಪೋಸಿಟ್ ಫ್ಲ್ಯಾಟ್ನಲ್ಲಿ. ಅವ್ರು ಹೇಳಿದ್ರು, ನಾನು ಹೋಗಿ ಬರ್ತೀನಿ ಆಫೀಸ್ಗೆ ಅಂತ. ರೇಡಿಯೋ ಹಚ್ಚಿ ಆನೇ ಇರುತ್ತೆ, ವಾಪಸ್ ಬಂದಾಗ ತಂದೆ ತೀರ್ಕೊಂಡಿರ್ತಾರೆ, ರೇಡಿಯೋ ಆನೇ ಇರುತ್ತೆ. ಸೊ ಅದನ್ನು ಅವರು ನನಗೆ ಹೇಳಿದರು. ಆಮೇಲೆ ಆ ರೇಡಿಯೋ ನಾನು ನಿಮ್ಗೆ ಕೊಡಬೇಕು ಅಂತ ಮಾಡಿದ್ದೀನಿ, ಯಾಕಂದರೆ ನಮ್ಮ ತಂದೆ ಅದು ನನಗೂ ಮುಟ್ಟೋಕೆ ಬಿಡ್ತಿರ್ಲಿಲ್ಲ. ಅವ್ರು ಇಷ್ಟು ಪ್ರೀತಿ ಮಾಡ್ತಿದ್ರು ಅಂದರೆ ಅದನ್ನು ಅದು ಬಿಟ್ಟೆ ಅವ್ರಿಗೇನೋ ಕಂಟಿನ್ಯೂಸ್ ಕೇಳ್ತಾ ಇರ್ತಾಯಿದ್ರು. ಹೀಗಾಗಿ ಆ ರೇಡಿಯೋ ನಿಮ್ಗೆ ಕೊಡಬೇಕು ಅಂತ ಹೇಳಿ ನನಗೆ ಈ ರೇಡಿಯೋ ಕಳಿಸ್ಕೊಟ್ರು. ಇದು 1951ರದ್ದು, very beautiful radio from Holland.
ಈ ರೇಡಿಯೋ ಬಂದಮೇಲೆ ನಾನು ಕ್ಲೀನ್ ಮಾಡಿ ಇದು ಮಾಡ್ತಾಯಿದ್ದೆ. ನಾನು ಮಧ್ಯೆ ರಾತ್ರಿ ಶಾರ್ಟ್ ವೇವ್ ಸ್ಟೇಷನ್ಸ್ ಎಲ್ಲ ರಾತ್ರಿ ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ನಾಯ್ಸ್ ಇರಲ್ಲ ಜಾಸ್ತಿ. ಹೀಗಾಗಿ ನಾನೇನು ಮಾಡ್ತೀನಿ, ರಾತ್ರಿ 10 ಗಂಟೆ ಮೇಲೆ ಊಟ ಮುಗಿಸ್ಕೊಂಡು ಬಂದುಬಿಟ್ಟು ಕೆಲವೊಂದು ಸಾರಿ ಒಂದು 3 ವರ್ಷದ ಹಿಂದೆ ನಾನು ಮಾಡ್ತಾಯಿದ್ದೆ, 9:30 10 ಗಂಟೆ ಕೆಳಗಡೆ ಬರೋದು, ಎಲ್ಲ ಲೈಟ್ ಆಫ್ ಮಾಡ್ಬಿಡ್ತೀನಿ. ಯಾಕಂದರೆ ಇದೆಲ್ಲ LED lights, noise ಬರುತ್ತೆ ಅಂದ್ಬಿಟ್ಟು ಒಂದೇ ಒಂದು ಚಿಕ್ಕದು ಲ್ಯಾಂಪ್ ಹಾಕ್ಕೊಂಡು ಹಳೆ ಕಾಲದ್ದು ರೇಡಿಯೋ ಟ್ಯೂನ್ ಮಾಡ್ತಾಯಿದ್ದೆ. Basically like short wave Dixing, ಬೇರೆ ದೂರದ ಯಾವ್ದಾದ್ರು ಶಾರ್ಟ್ ವೇವ್ ಸ್ಟೇಷನ್ಸ್ ಬರಲಿ ಅಂತ ಬರುತ್ತೆ. ಕೆಲವು ರಾತ್ರಿ 10:30 11 ಗಂಟೆ ಆದಮೇಲೆ ಬರ್ತಾ ಇರುತ್ತೆ. ಅವತ್ತು ತುಂಬ ಲೇಟ್ ಆಗಿಬಿಡುತ್ತೆ, 1:30 1 ಗಂಟೆನೋ 1, 1:30 ಆಗಿತ್ತು. ಹೀಗೆ ನಾನು ಟ್ಯೂನ್ ಮಾಡ್ತಾಯಿದ್ದೆ. I could feel, ಯಾಕಂದರೆ ಎಲ್ಲ ಲೈಟ್ ಹೋಗ್ಬಿಟ್ಟಿದೆ, I could feel somebody standing behind me. ಅದೊಂದು ಸಲ ಅನುಭವ ಆಗುತ್ತೆ, ಹಿಂಗೆ ಮಾಡ್ತಾಯಿದ್ದೀನಿ, ಇಲ್ಲಿ ಹಿಂದೆ ಯಾರೋ ನಿಂತಂಗೆ.
ಓ
ನನಗೆ ಒನ್ಸ್ ಹೆದರಿಕೆ ಆಯಿತು, ಕ್ಲೋಸ್ ಮಾಡಿಬಿಟ್ಟು ಹೋಗ್ಬಿಟ್ಟೆ. ಆಮೇಲೆ ಯಾರಿಗೂ ಹೇಳಿಲ್ಲ. But it repeated 3 times, 3 ಸಾರಿ ಅದೇ ಅನುಭವ ಆಯಿತು. ಅದು ರಾತ್ರಿ 12 ಗಂಟೆ ಆದಮೇಲೆ, 10 ಗಂಟೆ 11 ಗಂಟೆಗೆ ಬಂದು ಟ್ಯೂನ್ ಮಾಡ್ತಾಯಿದ್ರೆ ಏನೂ ಆಗ್ತಿರ್ಲಿಲ್ಲ. 12 ಗಂಟೆ ಆದಮೇಲೆ ನಾನು 3 ಸಾರಿ ಫೆಲ್ಟ್ ಆಯಿತು. 4ನೇ ಸಾರಿ ನೋಡೇ ಬಿಡೋಣ ಅಂದ್ಬಿಟ್ಟು ರಾತ್ರಿ 1 ಗಂಟೆಗೆ ನಿಂತ್ಕೊಂಡ್ಬಿಟ್ಟು ಎಲ್ಲ ಲೈಟ್ ಆರಿಸ್ತೀನಲ್ಲ ನಾನು, ಹೊರಗಡೆ ಎಲ್ಲ ಕತ್ಲಿರುತ್ತೆ, ಇಲ್ಲೆಲ್ಲ ಕತ್ಲಿರುತ್ತೆ, ಒಂದೇ ಒಂದು ಚಿಕ್ಕ ಲೈಟ್ ಅಲ್ಲಿರುತ್ತೆ.
ಹ್ಞೂ
ಸೊ ಕೂತ್ಕೊಂಡು ಹಿಂಗೆ ನಿಂತ್ಕೊಂಡು ಟ್ಯೂನ್ ಮಾಡ್ತಾಯಿದ್ದೀನಿ. ಹಿಂದ್ಗಡೆಯಿಂದ ಒಂದು ಒಳ್ಳೆ ಸ್ಟೇಷನ್ ಸಿಕ್ತು ಅವಾಗ, it's some Russian station. Tune ಮಾಡ್ತಾಯಿದ್ದೀನಿ, ಹಿಂದ್ಗಡೆಯಿಂದ ಯಾರೋ ಟಚ್ ಮಾಡ್ದಂಗೆ. ನನಗೆ ಹೇಳ್ತೀನಿ, ಈಗಲೂ ಮೈ ಇದೆಲ್ಲ ರೋಮ ಎದ್ದು ನಿಂತ್ಬಿಡುತ್ತೆ. I feel that goose. ಇನ್ನೂವರೆಗೂ ಅದು ಅನುಭವ ಇಷ್ಟು ಹಾರ್ಡಾಗಿದೆ ಅಂದರೆ ನನಗೆ ಒಂದು ಕ್ಷಣ ಏನೂ ಮಾಡೋಕ್ಕೂ ಗೊತ್ತಾಗಲಿಲ್ಲ. ಹಿಂದ್ಗಡೆಯಿಂದ ಕೈ ಲಿಟ್ರಲಿ ನಿಮ್ಗೆ ಯಾರಾದರೂ ಟಚ್ ಮಾಡಿದ್ರೆ ಹೇಗಾಗುತ್ತೆ ಹಾಗೆ ವೇಟ್. ನನಗೆ ಎಲ್ಲ ಎಲ್ಲ ಆಫ್ ಮಾಡಿ, ಚಕ್ ಅಂತ ರೇಡಿಯೋ ಆಫ್ ಮಾಡಿ, ಏನೂ ಕ್ಲೋಸ್ ಮಾಡಲಿಲ್ಲ, ಹಾಗೆ ಹೋಗ್ಬಿಟ್ಟೆ. ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಅವ್ರ ಮಗನಿಗೆ ಫೋನ್ ಮಾಡಿದೆ, ಯಾರು ಕೊಟ್ಟಿದ್ರಲ್ಲ ಅವನಿಗೆ ಫೋನ್ ಮಾಡಿ, ಹೀಗೆ ನನಗೆ 3-4 ಸಾರಿ ಅನುಭವ ಆಯಿತು ಅಂತ. ಅವ್ರು ಹೇಳಿದ್ರು, ಅಯ್ಯೋ ನಮ್ಮ ತಂದೆ ಆ ರೇಡಿಯೋ ಮುಟ್ಟೋಕ್ಕೆ ಬಿಡ್ತಿರಲಿಲ್ಲ, ತುಂಬ ಪ್ರೀತಿ ಇತ್ತು, ಯಾರಿಗೆ ಗೊತ್ತು ಅಲ್ಲಿ ಇಲ್ಲಿ ನಿಮ್ಮ ರೇಡಿಯೋ ಜೊತೆನೇ ಬಂದಿದ್ದಾರೆ ಏನೋ, ಒಂದು ಕೆಲಸ ಮಾಡಿ ನೆಕ್ಸ್ಟ್ ಟೈಮು ಇದೇ ಥರ ಅವ್ರು ಬಂದಾಗ uncle your radio singing be happy ಅಂತ ಹೇಳಿ ಹೋಗ್ಬಿಡ್ತಾರೇನೋ ಅಂತ. ಬಟ್ ನಾನು ಅದನ್ನು ಮಾಡಿಲ್ಲ. ಅದಾದ ನಂತರ ನಾನು ಯಾವುದೇ ರೇಡಿಯೋ ಬಂತು ಅಂದರೆ, ಯಾಕಂದರೆ ಯಾರೋ ಯೂಸ್ ಮಾಡಿರೋ ರೇಡಿಯೋ ಏನು, ಅದನ್ನು ನಾನು ಮೊದಲು ಅದಕ್ಕೆ ಪೂಜೆ ಮಾಡ್ತೀನಿ, ಹೊರಗಡೆನೇ ಇಟ್ಟು ಪೂಜೆ ಮಾಡಿ, ನಿಮ್ಗೆ ಯಾರದೇ ಇರಲಿ ರೇಡಿಯೋ ಒಳ್ಳೆಯದಾಗಲಿ ಅಂಥೇಳಿ ತೊಗೊಂಡು ಬರ್ತೀನಿ. ಅದು ಜನ ನಂಬಲಿಕ್ಕಿಲ್ಲ, but there are some incident.
ಎಸ್ ಸರ್, ಹೌದು.
ಈಗ ಒಂದು ನಿಮ್ಮದು ಇನ್ನೊಂದು ಹೇಳಬೇಕಂದ್ರೆ 4625 ಅಂತ ಒಂದು ಕಿಲೋಹರ್ಟ್ಸ್ನಲ್ಲಿ ಒಂದು ಶಾರ್ಟ್ ವೇವ್ ರೇಡಿಯೋ ಸ್ಟೇಷನ್ ಇದೆ. ಅದನ್ನು 1970ರಲ್ಲೇ ಕ್ಲೋಸ್ ಆಗಿದೆ, 70ರಲ್ಲೋ 60ರಲ್ಲೇ ಕ್ಲೋಸ್ ಆಗಿದೆ. ಬಟ್ ಇನ್ನೂವರೆಗೂ ನಮ್ಮ ರೇಡಿಯೋ ಫೋರಮ್ನಲ್ಲಿ. ಆಮೇಲೆ ಡಿಕ್ಸಿಂಗ್ ಅಂತ ಮಾಡ್ತೀವಿ ನಾವು, ಶಾರ್ಟ್ ವೇವ್ ರೇಡಿಯೋ ಸ್ಟೇಷನ್ಸ್ ಹುಡ್ಕೋದು ಹುಚ್ಚು, ಕೇಳಬೇಕು ಅನ್ನೋ ಹುಚ್ಚು. ಅವರಿಗೆ ಆ ಸ್ಟೇಷನ್ನಿಂದ ಒಂದು ಬಝ್ ಅಂತ ನಾಯ್ಸ್ ಬರುತ್ತೆ. It's called as buzzer ಅಂತ, ಬಜರ್ ಸ್ಟೇಷನ್ ಅಂತಲೇ ಅಂತಾರೆ ಅದಕ್ಕೆ. ಅದು ಏನಿದೆ ಗೊತ್ತಿಲ್ಲ, ಜನ ಹೋಗಿ ನೋಡಿದ್ದಾರೆ, ಸ್ಟೇಷನ್ ಆಫ್ ಆಗಿದೆ, ಟವರ್ ಇದೆ, ಎಲೆಕ್ಟ್ರಿಸಿಟಿನೇ ಕನೆಕ್ಟ್ ಆಗಿಲ್ಲ, but still they keep getting 4625ದಿಂದ continuous ಆಗಿ. ಆಮೇಲೆ ಮಧ್ಯೆ ಮಧ್ಯೆ ಕೋವಿಡ್ಗಿಂತ ಮುಂಚೆ they could hear the voices.
ಹ್ಞೂ
ಆ ಥರ ಎಲ್ಲ ಅನುಭವ ಇದೆ. ಅದು ಏನು ಗೊತ್ತಿಲ್ಲ, ಆತ್ಮನೋ ಯಾರ್ದೋ ಏನೋ ಅಲ್ಲಿ ಆಪ್ರೇಟರ್ ಏನೋ ಏನೋ ಗೊತ್ತಿಲ್ಲ, ಟ್ರಾನ್ಸ್ಮಿಟ್ ಮಾಡ್ತಾರೆ ಅಂತ. ಇನ್ನೊಂದಿದೆ ಸ್ಟೇಷನ್ನು ರೊಮ್ಯಾನಿಯಾದಲ್ಲಿ, ಒಂದು ಹುಡುಗಿದು ಸಾಂಗ್ ಕಂಟಿನ್ಯೂಸ್ ಬರುತ್ತೆ. Nobody knows from where it is generating, ಎಲ್ಲಿಂದ. ಈಗ ನಾವು ಡಿಕ್ಸಿಂಗ್ ಅಂತ ಹೇಳ್ತೀವಲ್ಲ, ಫಾಕ್ಸ್ ಹಂಟ್ ಅಂತಲೂ ಮಾಡ್ತಾರೆ, ಹ್ಯಾಮ್ ರೇಡಿಯೋದಲ್ಲಿ ಮಾಡ್ತಾರೆ. ಅಂದರೆ ಆ ಸೋರ್ಸ್ ಎಲ್ಲಿಂದ ಬರ್ತಾ ಇದೆ ಅಂತ ಹುಡ್ಕೊಂಡು ಹೋಗ್ತಾರೆ. ಅದು ಹುಡುಕಿದ್ರೆ ಎಲ್ಲೂ ಸಿಗ್ತಾನೇ ಇಲ್ಲ ಅವರಿಗೆ. ಬಟ್ it still continuously ರೊಮ್ಯಾನಿಯದ ಒಂದು ಹುಡುಗಿ ಸಾಂಗ್ ಇದೆ, ಅದು ಕೇಳಿ, ಆ ಥರ ಎಲ್ಲ ಇದೆ. ಸೊ ನನಗೆ ಗೊತ್ತಿಲ್ಲ ಈ ಎಷ್ಟು ರೇಡಿಯೋಗಳಿದೆ, ಎಲ್ಲಿ ಎಷ್ಟು ಆತ್ಮಗಳು ಎಷ್ಟು ಪ್ರೀತಿ ಮಾಡ್ತಿದ್ವು.
ಹೌದು.
ಆಮೇಲೆ ರೇಡಿಯೋ is A medium. ಇದೇ ಟಾಪಿಕ್ ಮೇಲೆ ಮರ್ಫಿ ಅಂತ ಒಂದು Kannada ರೇಡಿಯೋ ರಿಲೀಸ್ ಮಾಡಿದರು ಲಾಸ್ಟ್ ಒನ್ ಇಯರ್ ಬ್ಯಾಕ್. ಇಲ್ಲೇ ಶೂಟ್ ಆಗಿರೋದು ಅದನ್ನು, ಮರ್ಫಿ ಅಂತ. ಆ ರೇಡಿಯೋದಲ್ಲಿ ಒಂದು radio it connects mother and son.
ಹ್ಞೂ ಹ್ಞೂ
ನೋಡಿ, ಪ್ರೈಮ್ನಲ್ಲಿದೆ, ತುಂಬ ಚೆನ್ನಾಗಿದೆ ಮರ್ಫಿ ಅಂತ. ಅದು ಮರ್ಫಿ ರೇಡಿಯೋದಲ್ಲೇ ತೊಗೊಂಡು ಶೂಟ್ ಮಾಡಿರೋದು, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಇನ್ಸಿಡೆಂಟ್ ನೋಡಿದರೆ ಎಲ್ಲೋ ಒಂದು ಕಡೆ ನನಗಾಗಿರೋ ಅನುಭವ ನಾನು ನಿಜ ಅಂತ ನಾನು ಹೇಳ್ತೀನಿ, ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ.
ಅಲ್ಲ, ಎಕ್ಸ್ಪೀರಿಯನ್ಸ್ ಅದು ಅವ್ರು ಹೇಳೋಕ್ಕಾಗಲ್ಲ ಸರ್.
ಬಟ್ ಸುಮಾರು ಜನ ಬಂದಾಗ ನಾವು ಒಬ್ಬರನ್ನ ಕರ್ಕೊಂಬಂದು ಕೇಳಿದ್ವಿ, ಅವ್ರು ಹೇಳಿದೆ ಇಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜಿ ತುಂಬ ಇದೆ, ನೀವು ಇದನ್ನು ಮಾಡಬೇಕು ಅಂತ.
ಆಬ್ವಿಯಸ್ ಅದು ಹಳೇ. ಹೌದು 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 ಹೌದು.
ನೋಡೋಣ. But if that ghost comes and tells me I will give $1 million, you be happy ಅಂದರೆ I will be happy. But ಅದು ಆದರೆ ನೋಡೋಣ.
<laughs> Yes sir,
ಕೇಳಿರೋದು ಯೂಟ್ಯೂಬ್ನಲ್ಲೆಲ್ಲ ಇದೆ.
yes sir, yes.
A person who, ನಾನು ಕೆಲವೊಬ್ಬರು small child remembers his earlier days.
Hmm.
ಅವನು ಒಬ್ಬನು ಹುಡುಗ ಪೈಲಟ್ ಆಗಿದ್ದಂತೆ, he died and he went to that place, that lady took him to that place. ಅಲ್ಲೆಲ್ಲ ನೋಡಿಬಿಟ್ಟು ಇಲ್ಲೇ ನಾನು ಸತ್ತದಂತಲೂ ಹೇಳ್ತಾನೆ ಅವನು.
Hmm.
And he says the names of the people also. ಅದು ಸ್ವಲ್ಪ ದಿನ ಇರುತ್ತೆ ಸೋಲಿಗೆ ನೆನಪು, ಅದಾದಮೇಲೆ ಹೋಗ್ಬಿಡುತ್ತೆ. ನನಗೆ ಒಬ್ರು ಯಾರೋ ಹೇಳಿದರು, ಕೇರಳದಲ್ಲಿ ನಾನು I was A priest, ಬೆಳಗ್ಗೆ ಎಲ್ಲ ಪೂಜೆ ಮಾಡ್ತಿದ್ದೆ, ಸಾಯಂಕಾಲ ಇಸ್ಪೇಟು ಸಿಗರೇಟು ಕುಡಿತಾ ಎಲ್ಲ ಜೂಜು ಎಲ್ಲ ಮಾಡ್ತಿದ್ದೆ ಅಂತ ಹೇಳ್ತಾರೆ. ನನಗೇನು ಗೊತ್ತಿಲ್ಲ, ನೋಡೋಣ.
Yeah.
Okay.
But even in the Conjuring movie ನೋಡಿದ್ದೀರಾ?
ಅಯ್ಯೋ ನೋಡಿದ್ದೀನಿ.
In that they use the radio signals to
I will send you two important YouTuber links.
yeah, yeah, yeah.
They are so the investigators.
It's like investigators. It's like shortwave explorers. It could be another name.
ಹಾಂ, ಅದು ಹೆಂಗೆ ಮಾಡ್ತಾರೆ ಅಂದರೆ.
Yeah.